ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 10ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಮಕ್ಕಳ. ಈ ಪ್ರಶ್ನೆ ಪತ್ರಿಕೆ ನಿಮಗೆ ಉತ್ತರ ಸಹಿತವಾಗಿ ಸಿಗುತ್ತೆ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ 90 ನಿಮಿಷಗಳು. ಒಟ್ಟು ಅಂಕಗಳು 40 ಆಗಿರುತ್ತೆ ಮಕ್ಕಳ. ಫಸ್ಟ್ ಹೆಡ್ಡಿಂಗಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಟ್ಟು 4 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ 1, ಕಾರ್ಚು ಎಂಬ ಹೆಸರಿನಿಂದ ಕರೆಯಲ್ಪಡುವ ಆಟಗಾರ ಡ್ಯಾಶ್. ಆಯ್ಕೆಗಳು ಎ ರಮಣರಾವ್, ಶ್ಯಾಮ್ ಸುಂದರ್ ರಾವ್, ಚಾರ್ಲ್ ಕಿರಲಿ ಹಾಗೂ ರುಯಿಜಾ. ಇದಕ್ಕೆ ಸರಿಯಾದ ಉತ್ತರ ಚಾರ್ಲ್ ಕಿರಲಿ. ಕಾರ್ಚು ಎಂಬ ಹೆಸರಿನಿಂದ ಕರೆಯಲ್ಪಡುವ ಆಟಗಾರ ಚಾರ್ಲ್ ಕಿರಲಿ. ಪ್ರಶ್ನೆ 2ರಲ್ಲಿ ಮಮತಾ ಖರಾಬ್ ಡ್ಯಾಶ್ ಆಟದ ಪ್ರಸಿದ್ಧ ಆಟಗಾರರಾಗಿದ್ದರು. ಆಯ್ಕೆಗಳು ವಾಲಿಬಾಲ್, ಹಾಕಿ, ಹ್ಯಾಂಡ್ಬಾಲ್ ಹಾಗೂ ಬಾಸ್ಕೆಟ್ಬಾಲ್. ಇದಕ್ಕೆ ಸರಿಯಾದ ಉತ್ತರ ಹಾಕಿ. ಮಮತಾ ಖರಾಬ್ ಹಾಕಿ ಆಟದ ಪ್ರಸಿದ್ಧ ಆಟಗಾರರಾಗಿದ್ದರು. ಪ್ರಶ್ನೆ 3ರಲ್ಲಿ ಹರ್ಡಲ್ಸ್ನ ಅಡ್ಡಪಟ್ಟಿಯ ದಪ್ಪ ಡ್ಯಾಶ್ ಸೆಂಟಿಮೀಟರ್ ಇರುತ್ತದೆ. ಆಯ್ಕೆಗಳು 80, 72, 75 ಹಾಗೂ 70. ಸರಿಯಾದ ಉತ್ತರ 70. ಹರ್ಡಲ್ಸ್ನ ಅಡ್ಡಪಟ್ಟಿಯ ದಪ್ಪ 70 ಸೆಂಟಿಮೀಟರ್ ಇರುತ್ತದೆ. ಪ್ರಶ್ನೆ 4, ಸಾಮಾನ್ಯ ರಕ್ತದೊತ್ತಡದ ಮೌಲ್ಯ ಡ್ಯಾಶ್ ಆಗಿರುತ್ತದೆ. ಆಯ್ಕೆಗಳು 120/60, 80/120, 140/100 ಹಾಗೂ 120/80. ಇದಕ್ಕೆ ಸರಿಯಾದ ಉತ್ತರ 120/80. ಸಾಮಾನ್ಯ ರಕ್ತದೊತ್ತಡದ ಮೌಲ್ಯ 120/80 ಆಗಿರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಇಲ್ಲೂ ಸಹ ನಿಮಗೆ 4 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ 5, ಜಾನ್ ಅಕಿ ಬುವಾ. ಸರಿಯಾದ ಉತ್ತರ ಹರ್ಡಲ್ಸ್. ಜಾನ್ ಅಕಿ ಬುವಾ ಹರ್ಡಲ್ಸ್. ಪ್ರಶ್ನೆ 6, ವಾಲಿಬಾಲ್. ಸರಿಯಾದ ಉತ್ತರ ಎಂ ಶ್ಯಾಮ್ ಸುಂದರ್ ರಾವ್. ವಾಲಿಬಾಲ್ ಎಂ ಶ್ಯಾಮ್ ಸುಂದರ್ ರಾವ್. ಪ್ರಶ್ನೆ 7ರಲ್ಲಿ ಶೀಶೆಗಳು. ಉತ್ತರ ಘನ ಪದಾರ್ಥ ತ್ಯಾಜ್ಯ ವಸ್ತು. ಶೀಶೆಗಳು ಘನ ಪದಾರ್ಥ ತ್ಯಾಜ್ಯ ವಸ್ತು. ಪ್ರಶ್ನೆ 8ರಲ್ಲಿ ಬ್ಯಾಂಡೇಡ್.
ಸರಿಯಾದ ಉತ್ತರ ಚಿಕ್ಕ ಪುಟ್ಟ ತೆರೆದ ಗಾಯ. ಬ್ಯಾಂಡೇಡ್ ಚಿಕ್ಕ ಪುಟ್ಟ ತೆರೆದ ಗಾಯ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಿಮಗೆ 4 ಪ್ರಶ್ನೆ 1 ಅಂಕದಂತೆ ಇರುತ್ತೆ. ಪ್ರಶ್ನೆ 9ರಲ್ಲಿ ಶ್ವಾಸಬಂಧನ ಎಂದರೇನು? ಉತ್ತರ, ನೀರಿನಲ್ಲಿ ಮುಳುಗಿದ ವ್ಯಕ್ತಿಯ ಪ್ರಜ್ಞೆ ತಪ್ಪಿ ಅವನ ಉಸಿರಾಟವು ನಿಂತು ಹೋಗಿರಬಹುದು. ಈ ಅವಸ್ಥೆಗೆ ಶ್ವಾಸಬಂಧನ ಎನ್ನುವರು. ಪ್ರಶ್ನೆ 10, ದ್ರವ ತ್ಯಾಜ್ಯ ವಸ್ತುಗಳಾವುವು? ಉತ್ತರ, ದ್ರವ ತ್ಯಾಜ್ಯ ವಸ್ತುಗಳೆಂದರೆ ನಿರುಪಯೋಗಿ ವಸ್ತುಗಳು, ಮಲಮೂತ್ರ ಹಾಗೂ ಚರಂಡಿ ನೀರು. ಪ್ರಶ್ನೆ 11, ನಡಿಗೆ ಸ್ಪರ್ಧೆ ಯಾವ ದೇಶದಲ್ಲಿ ಪ್ರಾರಂಭವಾಯಿತು? ಉತ್ತರ, ನಡಿಗೆ ಸ್ಪರ್ಧೆ ಇಂಗ್ಲೆಂಡ್ ದೇಶದಲ್ಲಿ ಪ್ರಾರಂಭವಾಯಿತು. ಪ್ರಶ್ನೆ 12, ಎ ರಮಣರಾವ್ ರವರಿಗೆ ಯಾವ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ? ಉತ್ತರ, ಎ ರಮಣರಾವ್ ರವರಿಗೆ ಅರ್ಜುನ ಪ್ರಶಸ್ತಿ ಹಾಗೂ ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ 4 ಪ್ರಶ್ನೆ ಇರುತ್ತೆ, 2 ಅಂಕದಂತೆ. ಪ್ರಶ್ನೆ 13, ಅಡತಡೆಯ ಅಗಲ ಮತ್ತು ತೂಕ ಎಷ್ಟು? ಉತ್ತರ, ಅಡತಡೆಯ ಅಗಲ 1.18 ಮೀಟರಿಂದ 120 ಮೀಟರ್. ಅಡತಡೆಯ ತೂಕ 10 ಕಿಲೋಗ್ರಾಂಗಿಂತ ಕಡಿಮೆ ಇರಬಾರದು. ನೆಕ್ಸ್ಟು ಪ್ರಶ್ನೆ 14, ನಿಮ್ಮ ಊರಿನಲ್ಲಿ ನೀರಿನಲ್ಲಿ ಮುಳುಗಿದ ನಿಮ್ಮ ಸ್ನೇಹಿತನಿಗೆ ನೀಡುವ ಪ್ರಥಮ ಚಿಕಿತ್ಸೆಯನ್ನು ಬರೆಯಿರಿ. ಉತ್ತರವನ್ನು ನೋಡಿ. ಬಟ್ಟೆಗಳನ್ನು ಸಡಿಲಿಸಿ ಮುಖದಲ್ಲಿಯ ಕೆಸರು ಮತ್ತು ಕೊಳೆಯನ್ನು ಸ್ವಚ್ಛಗೊಳಿಸಬೇಕು. ಮುಖ ಕೆಳಗೆ ಮಾಡಿ ಮಲಗಿಸಿ ತಲೆಯನ್ನು ಒಂದು ಕಡೆ ತಿರುಗಿಸಬೇಕು. ನೀವು ಕಾಲುಗಳ ಮಧ್ಯದಲ್ಲಿ ಇಟ್ಟುಕೊಂಡು ಮೊಣಕಾಲು ಮಡಚಿ ಬಗ್ಗಿರಿ. ಎರಡು ಕೈಗಳನ್ನು ಅವರ ಪಕ್ಕೆಲುಬುಗಳ ಕೆಳಗೆ ಗಟ್ಟಿಯಾಗಿ ಇಟ್ಟು ನಿಮ್ಮ ಕೈಯನ್ನು ನೇರವಾಗಿಸಿ ಎದ್ದು ನಿಲ್ಲಿರಿ. ಇದೇ ರೀತಿ 2ರಿಂದ 3 ಸೆಕೆಂಡ್ ಪುಷ್ ಮಾಡಿ. ಆಗ ಹೊಟ್ಟೆಯಲ್ಲಿರುವ ನೀರು ಖಾಲಿಯಾಗುತ್ತದೆ. ವ್ಯಕ್ತಿಗೆ ಪ್ರಜ್ಞೆ ಬರದಿದ್ದರೆ ಕೃತಕ ಉಸಿರಾಟ ಕೊಡಬೇಕು. ನಂತರ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗಬೇಕು. ಪ್ರಶ್ನೆ 15, ನಿಮ್ಮ ಶಾಲಾ ಆವರಣದಲ್ಲಿರುವ ಘನ ತ್ಯಾಜ್ಯ ಪದಾರ್ಥಗಳನ್ನು ಹೇಗೆ ವಿಲೇವಾರಿ ಮಾಡುತ್ತೀರಿ? ಉತ್ತರ, ನಮ್ಮ ಶಾಲಾ ಆವರಣದಲ್ಲಿರುವ ಘನ ತ್ಯಾಜ್ಯ ಪದಾರ್ಥಗಳನ್ನು ಪ್ರತಿದಿನ ಡಬ್ಬಿಯಲ್ಲಿ ಶೇಖರಿಸಿ ಒಂದು ದೊಡ್ಡ ಗುಂಡಿಯಲ್ಲಿ ಹಾಕಿ ಸುಡಲಾಗುತ್ತದೆ. ಲೋಹಗಳಂತಹ ವಸ್ತುಗಳನ್ನು ನೆಲ ಭರ್ತಿಗಳಲ್ಲಿ ಅಥವಾ ತಗ್ಗುಗಳಲ್ಲಿ ತುಂಬಬೇಕು. ಪ್ರಶ್ನೆ 16, ರಕ್ತದೊತ್ತಡದ ಅರ್ಥ ಬರೆಯಿರಿ. ಉತ್ತರ: ರಕ್ತವು ನಮ್ಮ ದೇಹದೊಳಗೆ ಸಂಚರಿಸುವಾಗ ರಕ್ತನಾಳಗಳ ಗೋಡೆಗಳ ವಿರುದ್ಧ ಹಾಕುವ ಒತ್ತಡವನ್ನು ರಕ್ತದ ಒತ್ತಡ ಎಂದು ಹೇಳುತ್ತೇವೆ. ದಿನನಿತ್ಯ ರಕ್ತದ ಒತ್ತಡವು ಬದಲಾಗುವುದು ಸಹಜ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ನಿರಂತರವಾಗಿ ಇದ್ದರೆ ಆ ವ್ಯಕ್ತಿಗೆ ತೀವ್ರ ರಕ್ತದ ಒತ್ತಡ ಇದೆ ಎನ್ನಬಹುದು. ತೀವ್ರ ರಕ್ತದ ಒತ್ತಡಕ್ಕೆ ಮತ್ತೊಂದು ಹೆಸರು ಹೈಪರ್ ಟೆನ್ಷನ್. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 4 ಪ್ರಶ್ನೆ ಇರುತ್ತೆ, 3 ಅಂಕದಂತೆ. ಪ್ರಶ್ನೆ 17, ಹಾಕಿ ಆಟಗಾರ ಧ್ಯಾನ್ ಚಂದ್ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರ: ಮೇಜರ್ ಧ್ಯಾನ್ ಚಂದ್ ರವರು ಆಗಸ್ಟ್ 29ರಂದು ಜನಿಸಿದರು. ಇವರು ಭಾರತದ ಮಹಾನ್ ಹಾಕಿ ಕ್ರೀಡಾಪಟು. ಇವರನ್ನು ಹಾಕಿ ಮಾಂತ್ರಿಕ ಎಂಬ ಅಡ್ಡ ಹೆಸರಿನಿಂದಲೂ ಕರೆಯುತ್ತಾರೆ. ಇವರ ಜನ್ಮದಿನವಾದ ಆಗಸ್ಟ್ 29ರಂದು ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸುತ್ತಾರೆ. ಇವರು 3 ಬಾರಿ ಹಾಕಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಪಡೆದಿದ್ದಾರೆ. ಇವರಿಗೆ ಭಾರತ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶ್ನೆ 18, ನಡಿಗೆಯ ಸ್ಪರ್ಧೆ ಪ್ರಾರಂಭ ಮತ್ತು ನಡಿಗೆಯ ಶೈಲಿಯ ಬಗ್ಗೆ ವಿವರಿಸಿ. ಉತ್ತರ: ನಡಿಗೆಯ ಸ್ಪರ್ಧೆ ಪ್ರಾರಂಭ ಆನ್ your mark ನಂತರ ಗುಂಡು ಹಾರಿಸುವುದರೊಂದಿಗೆ ಆರಂಭವಾಗುತ್ತದೆ. ನಡಿಗೆ ಎಂದರೆ ನೆಲದ ಸಂಪರ್ಕವನ್ನು ಕಳೆದುಕೊಳ್ಳದಂತೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗುವುದು. ಸ್ಪರ್ಧಿಯು ಪ್ರತಿಯೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಡುವಾಗ ಹಿಂದಿನ ಕಾಲನ್ನು ತೆಗೆದು ಮುಂದಕ್ಕೆ ಇಡುವ ಸಂದರ್ಭದಲ್ಲಿ ಮುಂದಿನ ಕಾಲು ನೇರವಾಗಿರಬೇಕು, ಮಂಡಿಯನ್ನು ಮಡಚಿರಬಾರದು. ಹಾಗೂ ಹಿಂದಿನ ಕಾಲನ್ನು ಮುಂದಿಡಲು ತೆಗೆಯಬೇಕು. ಈ ರೀತಿಯಾಗಿ ನೆಲದ ಸಂಪರ್ಕ ಕಳೆದುಕೊಳ್ಳದಂತೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗಬೇಕು. ಪ್ರಶ್ನೆ 19, PT Usha ರವರ ಬಗ್ಗೆ ಬರೆಯಿರಿ. ಉತ್ತರ: PT ಉಷಾರವರ ಪೂರ್ಣ ಹೆಸರು ಪಿಳವುಳ್ಳಕಂಡಿ ತೆಕ್ಕೆ ಪರಂಬಿಲ್ ಉಷಾ. ಇವರನ್ನು ಪಯೋಳಿ ಎಕ್ಸ್ಪ್ರೆಸ್ ಹೆಸರಿನಿಂದಲೂ ಕರೆಯುತ್ತಾರೆ. ಇವರು 27-6-1964ರಲ್ಲಿ ಕೇರಳದ ಪಯೋಳಿ ಕೋಜಿಕೋಡೆ ಜಿಲ್ಲೆಯಲ್ಲಿ ಜನಿಸಿದರು. ಇವರನ್ನು ಕ್ವೀನ್ ಆಫ್ ಇಂಡಿಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಎಂದು ಕರೆಯುತ್ತಾರೆ. 1979ರಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಲು ಆರಂಭಿಸಿದರು. ಇವರು ಅಂತಾರಾಷ್ಟ್ರೀಯ ಮಟ್ಟದ 101 ಗೋಲುಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಉಷಾರವರು ರೈಲ್ವೆ ಉದ್ಯೋಗಿಯಾಗಿರುತ್ತಾರೆ. ಪ್ರಶ್ನೆ 20, ಬಾವಿಗಳ ಸ್ವಚ್ಛತೆಯ ಬಗ್ಗೆ ತಿಳಿಸಿ. ಉತ್ತರ: ಬಾವಿಗಳಲ್ಲಿ ತೆರೆದ ಬಾವಿ ಹಾಗೂ ಕೊಳವೆ ಬಾವಿ ಎಂದು ಎರಡು ವಿಧಗಳಿವೆ. ಬಾವಿಗಳ ಸುತ್ತಮುತ್ತಲೂ ಕೈಗಾರಿಕೆಗಳು ಇಲ್ಲದಿರುವುದು ಸೂಕ್ತ. ಬಾವಿಯ ಸುತ್ತ ಎತ್ತರದ ಗೋಡೆ ಇರಬೇಕು. ಹೊರ ಚೆಲ್ಲಿದ ನೀರು ಹರಿದು ಹೋಗಿ ಬಾವಿಯ ಸುತ್ತಮುತ್ತಲಿನ ಜಾಗ ಒಣಗಿದಂತಿರಲು ವ್ಯವಸ್ಥೆ ಮಾಡುವುದರಿಂದ ಬಾವಿಯ ಸುತ್ತ ನೀರು ನಿಂತು ಅಲ್ಲಿ ಸೊಳ್ಳೆಗಳು ವೃದ್ಧಿಯಾಗುವುದಿಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ ಇರುತ್ತೆ, 4 ಅಂಕ ಇರುತ್ತೆ ಮಕ್ಕಳ. ಪ್ರಶ್ನೆ 21, ಜೀವನ ಶೈಲಿಯ ರೋಗಗಳನ್ನು ತಡೆಗಟ್ಟುವ ಮುಂಜಾಗ್ರತಾ ಕ್ರಮಗಳಾವುವು? ಉತ್ತರ: ಜೀವನ ಶೈಲಿಯ ರೋಗಗಳನ್ನು ತಡೆಗಟ್ಟುವ ಮುಂಜಾಗ್ರತಾ ಕ್ರಮಗಳೆಂದರೆ ದಿನನಿತ್ಯ ವ್ಯಾಯಾಮಗಳನ್ನು ಮಾಡುವುದು, ಸಮತೋಲಿತ ಆಹಾರ ಸೇವನೆ, ಅನಗತ್ಯ ಆಹಾರ ಸೇವನೆಯನ್ನು ಕಡಿಮೆ ಮಾಡುವುದು, ಕೊಬ್ಬು ಮತ್ತು ಸತ್ವವಿಲ್ಲದ ಆಹಾರ ಸೇವನೆಯನ್ನು ತಪ್ಪಿಸುವುದು, ಆಹಾರ ಸೇವನೆಯ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿ ಸರಿಯಾದ ಸಮಯ ಪಾಲನೆ ಮಾಡುವುದು, ದೇಹದ ಮತ್ತು ಮನಸ್ಸಿನ ಉಲ್ಲಾಸವನ್ನು ಹೆಚ್ಚಿಸಲು ಯೋಗಾಭ್ಯಾಸ ಮಾಡುವುದು, ಧ್ಯಾನವನ್ನು ಅಭ್ಯಾಸ ಮಾಡುವುದು, ತಮ್ಮ ಗೆಳೆಯರ ಜೊತೆ ಚಿಂತನೆಗಳನ್ನು ಹಂಚಿಕೊಳ್ಳುವುದು. ನೆಕ್ಸ್ಟು ಪ್ರಶ್ನೆ 22, ಒಲಿಂಪಿಕ್ ಧ್ವಜದ ವೃತ್ತದ ಸುಂದರವಾದ ಚಿತ್ರ ಬರೆಯಿರಿ. ಇದು ಒಂದೇ ಪ್ರಶ್ನೆ ಆಗಿದೆ ಮಕ್ಕಳ, ಒಟ್ಟು 4 ಅಂಕ ಇರುತ್ತೆ. ಒಲಿಂಪಿಕ್ಸ್ಗೆ ಉಪಯೋಗ ಮಾಡುವಂತಹ ಆ ರಿಂಗ್ಸ್ ಇರುತ್ತಲ್ವ, ಆ ರಿಂಗ್ಗಳನ್ನ ಬರೆದು ಯಾವ್ಯಾವ ರಿಂಗ್ಗೆ ಯಾವ್ಯಾವ ಕಲರ್ ಅಂತ ನೋಡಿ ಕಲರಿಂಗ್ ಮಾಡಬೇಕು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಆ ಇಮೇಜ್ ಇದೆ ಮಕ್ಕಳ, ಅದನ್ನು ಜಸ್ಟ್ ಕಾಪಿ ಮಾಡ್ಕೊಳ್ಳಿ ಮಕ್ಕಳ. ಇಲ್ಲಿಗೆ 10ನೇ ತರಗತಿಯ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ SA 1 ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋನ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆಯೇ ಕಮೆಂಟ್ಸ್ ಪಕ್ಕದಲ್ಲಿ ಇನ್ನೊಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ಸಹ ಪ್ರೆಸ್ ಮಾಡಿ ಮಕ್ಕಳ. Thank you for watching. Bye bye.